ಸಮಸ್ತ ಕನ್ನಡ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ರೈತರ ಮೊದಲ ಹಬ್ಬ, ಬೆಳೆದಂಥ ಬೆಳೆಗಳನ್ನ ಅವರು ರಾಶಿ ಮಾಡಿ ಫಲ ಪಡುವಂಥ ಹಬ್ಬ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಸೊ ಈ ಸಂದರ್ಭದಲ್ಲಿ
ನಮ್ಮ ಮೊದಲ ಸಿನಿಮಾ ಇದೇ ಫೆಬ್ರವರಿ ಹದಿನಾಲ್ಕರಂದು ರಿಲೀಸ್ ಆಗ್ತಾಯಿದೆ. ಎಲ್ಲ ನಮ್ಮ ಕನ್ನಡ ನಾಡಿನ ಜನತೆಗೆ ಹೇಳೋದು ಇಚ್ಛೆ ಇಷ್ಟೇ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಎಷ್ಟು ಹಾಡುಗಳಿದೆ ಸರ್? ಎಷ್ಟು ಹಾಡಿದೆ ಅಂತ?
ಫೈವ್ ಸಾಂಗ್ಸ್ ಇದೆ.
ಫೈವ್ ಸಾಂಗ್ಸ್ ಇದೆ.
ಹ್ಞೂ
ಎಲ್ಲ ಏನು ಅನಿಸುತ್ತೆ? ಎಲ್ಲ ಲವ್ ಅಂಡ್ ಇದು ಅಥವಾ
ಲವ್ ಆ್ಯಂಡ್ ಲವ್ವು ಇದೆ, ಫ್ಯಾಮ್ಲಿ ನೋಡೋವಂಥ ಸಿನಿಮಾ, ಆಕ್ಷನ್ನು ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. Family oriented cinema. ಇದುವರೆಗೂ ಈ ಥರ ಸಿನಿಮಾ ಎಲ್ಲರೂ ನಮ್ಮ ಡಿಸ್ಟ್ರಿಬ್ಯೂಟರ್ಸು ಸಿನಿಮಾ ನೋಡಿದ್ದಾರೆ. ನೋಡಿದವರೆಲ್ಲ ಹೇಳೋದು ಒಂದೇ, ಫ್ಯಾಮ್ಲಿ ಓರಿಯೆಂಟೆಡ್ ಸಿನಿಮಾ, ಮಿಲನ ಆ ಟೈಪು ಸಿನಿಮಾ ಇದೆ, ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ದಯಮಾಡಿ ಎಲ್ಲ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಬೇಕು.
ಓಕೆ, ಈ ಶೂಟಿಂಗ್ ಎಲ್ಲ ಬರೀ ಇಂಡಿಯಾದಲ್ಲಿ ಆಯ್ತು ಅಂತ?
ಇಲ್ಲ, ಎಲ್ಲ ಇಂಡಿಯಾದಲ್ಲೇ. ಬೆಂಗಳೂರು, ಮೈಸೂರು, ಕುದುರೆಮುಖ, ಕಳಸ, ಕೇರಳ ಕೇರಳ ಮತ್ತು ಕನ್ಯಾಕುಮಾರಿ ಇಷ್ಟು ಕಡೆ ಶೂಟಿಂಗ್ ಆಗಿದೆ.
ಕರ್ನಾಟಕದಲ್ಲೇ ಬಂದಿದೆ.
ಮತ್ತೊಮ್ಮೆ ಎಲ್ಲ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.